ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ಈ ಎತ್ತಿನ ಹೆಸರು ಮುಧೋಳ ಮಾದ್ಯ.
ಈ ಸದ್ಯಕ್ಕೆ ತರವಂಡಿ ಸ್ಪರ್ಧೆಯಲ್ಲಿ ಸಾಕಷ್ಟು ಸೌಂಡು ಮಾಡುತ್ತಿರುವ ಮಾದ್ಯ. ಈ ಎತ್ತು ಮೈದಾನದಲ್ಲಿ ತುಂಬಾ ವೇಗವಾಗಿ ಹೋಗುತ್ತದೆ. ಇದರ ಪ್ರಯಾಣ ಶುರುವಾಗಿದ್ದು ಮೊದಲು ರೂಗಿ, ಆನಂತರ ಕಂಕನವಾಡಿ, ಆನಂತರ ಮುಧೋಳಕ್ಕೆ ಬಂದು ತರಬಂಡಿಯಲ್ಲಿ ಸಾಕಷ್ಟು ಹೆಸರು ಮಾಡಿತು. ಮೈದಾನಗಳಲ್ಲಿ ಹೋದಂತೆ ಮಾದ್ಯ ಸಾಕಷ್ಟು ಹೆಸರು ಮಾಡಿತು. ಅದೇ ಸಮಯದಲ್ಲಿ ಮಾದ್ಯ ಮತ್ತು ಕರ್ನಾಟಕ ಕೇಸರಿ ಎಂಬ ಹೆಸರು ಪಡೆದ ಚಿಂಚ್ ಎತ್ತವು ಮೈದಾನದಲ್ಲಿ ಸಾಕಷ್ಟು ಬಹುಮಾನಗಳನ್ನು ಪಡೆದವು. ಹಾಗೆ ಮೈದಾನಗಳಲ್ಲಿ ಹೋದಂತೆ ಕೆಲವು ಕಾರಣಾಂತರದಿಂದ ಚಿಂಚ್ ಎತ್ತವು ಮೈದಾನದಿಂದ ದೂರ ಆಗಿದ್ದು. ಅದೇ ಸಮಯದಲ್ಲಿ ಮಾದ್ಯಾನ ಕೂಡ ಹೆಗಲು ಕೊಡಲು ಬಂದವ ಬಬಲಾದಿ ಸರ್ಜಾ. ಮಾದ್ಯ ಮತ್ತು ಸರ್ಜಾ 100ಕ್ಕೂ ಹೆಚ್ಚು ಮೈದಾನಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು, 2 ತಿಂಗಳಲ್ಲಿ 5 ಬೈಕುಗಳನ್ನು ಬಹುಮಾನವಾಗಿ ಪಡೆದವು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ.